ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬದುಕು ಎಷ್ಟೊಂದು ಅನಿಶ್ಚಿತ ನೋಡಿ. ಸುಮಾರು 15 ದಿನದ ಹಿಂದೆ ನಟ ಶ್ರೀಧರ್ ಬಗ್ಗೆ ನಾವೇ ಸುದ್ದಿ ಮಾಡಿದ್ವಿ. ಪಾರು, ವಧು ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ದ ನಟ ಶ್ರೀಧರ್ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. ಅವರಿಗೆ ಹೆಚ್ಚಿನ ಚಿಕಿತ್ಸೆಯ ಅವಶ್ಯಕತೆ ಇದೆ ಅನ್ನೋದನ್ನ ನಾವೇ ಹೇಳಿದ್ವಿ. ಅಷ್ಟೇ ಅಲ್ಲ, ನಟ ಶ್ರೀಧರ್ ಕೂಡ ನಾನು ಬದುಕಬೇಕು, ಇನ್ನಷ್ಟು ವರ್ಷ ಇರಬೇಕು, ಪ್ಲೀಸ್ ನನ್ನನ್ನು ಉಳಿಸ್ಕೊಳ್ಳಿ, ನನ್ನ ಚಿಕಿತ್ಸೆಗೆ ಯಾರಾದರೂ ನೆರವು ನೀಡಿ ಅಂತ ಅಂಗಲಾಚಿ ಬೇಡ್ಕೊಂಡಿದ್ರು. ಆದರೆ ಅದ್ಯಾಕೋ ಆ ಭಗವಂತನಿಗೆ ಇವರ ಮೇಲೆ ಕರುಣೆ ಬರಲಿಲ್ಲ ಅನ್ಸುತ್ತೆ. ಇದೆಲ್ಲ ಆದ 15 ದಿನಕ್ಕೆ ಎಲ್ಲವನ್ನ ಮುಗಿಸಿದಾನೆ. ವಾರದ ಹಿಂದಷ್ಟೇ ಶ್ರೀಧರ್ ಆರೋಗ್ಯದಲ್ಲಿ ಕೊಂಚ ಚೇತರಿಕೆ ಕಂಡಿದೆ ಅನ್ನೋ ಮಾತಿತ್ತು. ಆದ್ರೀಗ ಇಹಲೋಕದ ಪಯಣವನ್ನೇ ಮುಗಿಸ್ ಹೋಗಿದ್ದಾರೆ. ನಿನ್ನೆ ರಾತ್ರಿ 11 ಗಂಟೆ ಸುಮಾರಿಗೆ ಸಾವಿನ ಮನೆ ಸೇರಿದ್ದು. ನಿತ್ಯವೂ ನರಳಾಡ್ತಾ ಇದ್ದ ಜೀವ ಚಿರನಿದ್ರೆಗೆ ಜಾರಿದೆ. ಸುಮಾರು 1.5-2 ತಿಂಗಳಿಂದ ಶ್ರೀಧರ್ ಅನುಭವಿಸಿದ ನರಕಯಾತನೆ ಅಷ್ಟಿಷ್ಟಲ್ಲ. ಜೀವಂತವಾಗಿದ್ದಾಗಲೇ ನರಕ ನೋಡಿದವರು ಶ್ರೀಧರ್. ಯಾಕಂದ್ರೆ ಕ್ಷಣ ಕ್ಷಣಕ್ಕೂ ನೋವು, ಬದುಕಬೇಕು ಅನ್ನೋ ಹಠ ಒಂದ್ ಕಡೆ, ತನಗಾದ ನೋವು ತಾಳಲಾರದ ನರಕಯಾತನೆ ಇನ್ನೊಂದ್ ಕಡೆ. ನಟ ಶ್ರೀಧರ್ ಇಷ್ಟು ಬೇಗ ಸಾವನ್ನಪ್ಪಿದ ಹೇಗೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸಿನಿಮಾ ಮಂದಿ ಅಥವಾ ಸೀರಿಯಲ್ನಲ್ಲಿ ನಟಿಸೋರು ಅಂದರೆ ಜನಸಾಮಾನ್ಯರ ದೃಷ್ಟಿಯಲ್ಲಿ ಬೇರೆಯದ್ದೇ ಕಲ್ಪನೆ ಇರುತ್ತೆ. ಸಿನಿಮಾ ರಂಗ ಅಂದ ತಕ್ಷಣ ಕಣ್ತುಂಬ ಬಣ್ಣಗಳೇ ತುಂಬಿಕೊಳ್ತವೆ. ಅವರಿಗೇನು ಬಿಡಪ್ಪ, ಸಿನಿಮಾ ರಂಗದಲ್ಲಿದ್ದಾರೆ, ಒಳ್ಳೆ ಸಂಭಾವನೆ ತಗೋತಾರೆ, ಹೈಫೈ ಆಗಿ ಬದುಕ್ತಾ ಇದ್ದಾರೆ ಅನ್ನೋರೇ ಜಾಸ್ತಿ. ಆದರೆ ಇವರ ಬದುಕು ಹೇಗೆ ಗೊತ್ತಾ? ದೂರದ ಬಿಟ್ಟ ಕಣ್ಣಿಗೆ ಸನಿಹ ಅನ್ನೋ ಹಾಗೆ. ನಟ ಶ್ರೀಧರ್ ಅಂದರೆ ಕನ್ನಡ ಕಿರುತೆರೆಯಲ್ಲಿ ಖ್ಯಾತ ಹೆಸರು. ವಧು ಮತ್ತು ಪಾರು ಸೀರಿಯಲ್ನಲ್ಲಿ ಇವರನ್ನ ನೋಡಿರ್ತೀರ. ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾದಲ್ಲಿ ಕೂಡ ಶ್ರೀಧರ್ ಕಾಣಿಸ್ಕೊಂಡಿದ್ರು. ಸೀರಿಯಲ್ನಲ್ಲಿ ನಟಿಸುವಾಗ ಹೇಗಿದ್ದ ನಟ 2 ತಿಂಗಳ ಇತ್ತೀಚೆಗೆ ಹೇಗಾದ್ರೂ ನೋಡಿ. ಇವರನ್ನ ನೋಡಿದ್ರೆ ನಟ ಶ್ರೀಧರ ಅಂತ ಗುರುತು ಹಿಡಿಯೋದಿಕ್ಕೂ ಕಷ್ಟ ಆಗ್ತಾ ಇತ್ತು. ಆತ್ಮೀಯರೇ, ಸುಮಾರು ವರ್ಷದಿಂದ ಸೈಕಲ್ ಹೊಡಿತಾ ಇದ್ದ ನಟ ಶ್ರೀಧರ್ಗೆ ಈಗ ತಾನೇ ಒಳ್ಳೊಳ್ಳೆ ಅವಕಾಶ ಸಿಗೋದಕ್ಕೆ ಶುರುವಾಗಿತ್ತು. ಇದೇ ಖುಷಿಯಲ್ಲೇ ಬದುಕು ಸಹ ಒಂದು ಹಂತಕ್ಕೆ ಹೋಗ್ತಾ ಇದೆ ಅನ್ನೋ ನೆಮ್ಮದಿಯಲ್ಲಿದ್ರು. ಆದರೆ ವಿಧಿ ಇವರ ಬದುಕಲ್ಲಿ ಮೋಸದಾಟವಾಡ್ದ. ಬಣ್ಣದ ಬದುಕನ್ನ ನೆಚ್ಚಿಕೊಂಡು ಬಂದಿರೋ ಶ್ರೀಧರ್ ಒಬ್ಬಂಟಿ. ಹೆಂಡತಿ ಮಕ್ಕಳು ದೂರ ಆಗಿದ್ರು. ರಾತ್ರೋರಾತ್ರಿ ಗಂಡನನ್ನ ಬಿಟ್ಟು ಪತ್ನಿ ಓಡಿ ಹೋಗಿದ್ಲು. ಹೀಗಾಗಿ ಬೆಂಗಳೂರಲ್ಲಿ ಒಬ್ಬರೇ ಬದುಕು ನಡೆಸ್ತಿದ್ದಾರೆ. ಕಳೆದ ಅಕ್ಟೋಬರ್ನಲ್ಲಿ ಆರೋಗ್ಯ ಸಮಸ್ಯೆ ಶುರುವಾಯಿತು. ವೈದ್ಯರ ಬಳಿ ತೋರಿಸಿದಾಗ ವಿಟಮಿನ್, ಪ್ರೋಟೀನ್ ಎಲ್ಲ ಕಮ್ಮಿ ಆಗಿದೆ ಅಂದಿದ್ರಂತೆ. ಆಗ ಅಷ್ಟೊಂದು ಎಚ್ಚರಿಕೆ ವಹಿಸಿರ್ಲಿಲ್ಲ. ಇದೇನ್ ಬಿಡು ದೊಡ್ಡ ಸಮಸ್ಯೆ ಅಲ್ಲ ಅಂದ್ಕೊಂಡಿದ್ರು. ಆದರೆ ಇದಾದ ಸ್ವಲ್ಪ ದಿನದಲ್ಲೇ ಜ್ವರ ಬಂತು. ಆಮೇಲೆ ತುಂಬಾನೇ ಕಫ ಆಗೋದಕ್ಕೆ ಶುರುವಾಯಿತು.
ಹೀಗಾಗಿ ಮತ್ತೆ ಡಾಕ್ಟರ್ ಬಳಿ ತೋರಿಸ್ತಾರೆ. ಮೂರ್ನಾಲ್ಕು ಆಸ್ಪತ್ರೆಗೆ ಓಡಾಡಿದ್ರು, ಎಲ್ಲೂ ಸರಿ ಆಗ್ಲಿಲ್ಲ. ದಿನ ಕಳೀತಾ ಇದ್ದಂತೆ ಕಾಲೆಲ್ಲ ಊದ್ಕೊಳ್ಳೋದಕ್ಕೆ ಶುರುವಾಯಿತು. ಶ್ರೀಧರ್ ಆರೋಗ್ಯ ಪರಿಸ್ಥಿತಿ ದಿನೇ ದಿನೇ ಬಿಗಡಾಯಿಸೋದಕ್ಕೆ ಶುರುವಾಯಿತು. ಆದರೆ ಏನು ಮಾಡೋದು, ಹೊಟ್ಟೆ ಪಾಡೋದು, ದುಡಿದ್ರೆ ಹೊಟ್ಟೆ ತುಂಬಿಸ್ಕೊಳ್ಳೋದು ಕಷ್ಟ. ಆಸ್ಪತ್ರೆಗೆ ತೋರಿಸೋದಿಕ್ಕೂ ಕಾಸಿರಲಿಲ್ಲ. ಅದರಲ್ಲೂ ಒಮ್ಮೆ ಅವಕಾಶ ಕೈ ತಪ್ಪಿದ್ರೆ ಮತ್ತೆ ಸಿಗಲ್ಲ. ಹೀಗಾಗಿ ತಮಗೆಷ್ಟೇ ನೋವಿದ್ರೂ ವಧು ಮತ್ತು ಸಿಂಧು ಭೈರವಿ ಸೀರಿಯಲ್ನ ಶೂಟಿಂಗ್ ಬಿಡಲಿಲ್ಲ. ಆತ್ಮೀಯರೇ, ಇದೇ ನೋವಲ್ಲೇ ಒಂದಿಷ್ಟು ದಿನ ಶೂಟಿಂಗ್ ಮಾಡ್ತಾರೆ. ಆಮೇಲೆ ಆಮೇಲೆ ತುಂಬ ಸಂಕಟ ಶುರುವಾಯಿತು. ನಿಲ್ಲೋದಕ್ಕೂ ಆಗ್ತಾ ಇರಲಿಲ್ಲ, ಕೂರೋದಕ್ಕೂ ಆಗ್ತಾ ಇರಲಿಲ್ಲ. ಅದರಲ್ಲೂ ಒಬ್ಬರೇ ಇರೋದ್ರಿಂದ ಯಾರೂ ಕೇರ್ ಮಾಡೋರು ಇರಲಿಲ್ಲ. ಬೈ ಚಾನ್ಸ್ ಇವರನ್ನ ನೋಡ್ಕೊಳ್ಳೋದಿಕ್ಕೆ ಅಂತ ಯಾರಾದರೂ ಇದ್ದಿದ್ರೆ ಇವರ ಪರಿಸ್ಥಿತಿ ತೀರಾ ಈ ಲೆವೆಲ್ಗೆ ಹೋಗ್ತಾ ಇರಲಿಲ್ಲ. ಯಾವಾಗ ತುಂಬ ಸಮಸ್ಯೆ ಕಾಡೋದಕ್ಕೆ ಶುರುವಾಯಿತು, ಶ್ರೀಧರ್ ಅವರ ಸ್ನೇಹಿತನೊಬ್ಬ ಆಯುರ್ವೇದಿಕ್ ಡಾಕ್ಟರ್ ಬಳಿ ಕರ್ಕೊಂಡು ಹೋಗ್ತಾರೆ. ಅವರು 20 ದಿವಸ ಪಥ್ಯ ಮಾಡೋದಕ್ಕೆ ಹೇಳಿದ್ರು. ಇಲ್ಲಿಂದಲೇ ದೊಡ್ಡ ಸಮಸ್ಯೆ ಶುರುವಾಗಿದ್ದು. ಯಾವಾಗ ಪಥ್ಯ ಶುರು ಮಾಡಿದ್ರು ಇಡೀ ದೇಹ ಊದ್ಕೊಂಡಿತ್ತು. ಹೀಗಾಗಿ ದಿಕ್ಕು ಕಾಣದಂತಾದ ಶ್ರೀಧರ್ ಆಸ್ಪತ್ರೆಗೆ ದಾಖಲಾಗ್ತಾರೆ. ಮಗನಿಗೆ ತುಂಬಾ ಹುಷಾರಿಲ್ಲ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಊರಿಂದ ಅಮ್ಮನೂ ಬರ್ತಾರೆ. ಮೊದಲಿಗೆ 15 ದಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿದ್ರು. ಆಗ ಹೇಳ್ಕೊಳ್ಳುವಂಥ ಯಾವುದೇ ಟ್ರೀಟ್ಮೆಂಟ್ ಸಿಗಲಿಲ್ಲ. ಮೊದಲೇ ಸರ್ಕಾರಿ ಆಸ್ಪತ್ರೆ, ಯಾವ ಲೆವೆಲ್ಗೆ ಟ್ರೀಟ್ಮೆಂಟ್ ಸಿಗಬಹುದು ಅನ್ನೋದನ್ನ ನೀವೇ ಊಹೆ ಮಾಡಿ. ಹೀಗಾಗಿ ಸಂಪೂರ್ಣವಾಗಿ ಇಡೀ ದೇಹ ಇನ್ಫೆಕ್ಷನ್ ಆಗುತ್ತೆ. ಕೊನೆಗೆ ಡಾಕ್ಟರ್ ಅಲ್ಸರ್ ಆಗಿದೆ ಅಂತಾರೆ. ನಡೆಯೋದಿಕ್ಕೆ ಆಗದ ಪರಿಸ್ಥಿತಿಗೆ ಬಂದು ನಿಲ್ತಾರೆ. ಆತ್ಮೀಯರೇ, ಯಾವಾಗ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸರಿ ಹೋಗಲ್ಲ ಅನ್ನೋದು ಗೊತ್ತಾಯ್ತು, ಸ್ನೇಹಿತರೇ ಕರ್ಕೊಂಡು ಬ್ಯಾಪಿಸ್ಟ್ ಆಸ್ಪತ್ರೆಗೆ ಸೇರಿಸಿದ್ರು. ಶ್ರೀಧರ್ಗೆ ಒಂದೇ ಒಂದು ಕೆಟ್ಟ ಅಭ್ಯಾಸ ಇಲ್ಲ, ಆದರೂ ಇಂಥ ಸಮಸ್ಯೆ ಕಾಡಿತ್ತು. ದಿನಕ್ಕೆ 10ರಿಂದ 12 ಸಾವಿರವರೆಗೆ ಖರ್ಚಾಗ್ತಾ ಇತ್ತು. ಏನಾದರೂ ಟೆಸ್ಟ್ಗಳನ್ನು ಮಾಡಿಸಿದ್ರೆ ಇನ್ನೂ ಜಾಸ್ತಿ ಬಿಲ್ ಆಗ್ತಾ ಇತ್ತು. ಹೀಗಾಗಿ ನನಗೆ ಯಾರಾದರೂ ಸಹಾಯ ಮಾಡಿ ನನ್ನನ್ನು ಉಳಿಸ್ಕೊಳ್ಳಿ ಅಂತ ಶ್ರೀಧರ್ ಬೇಡ್ಕೊಂಡಿದ್ರು. ಬಣ್ಣದ ಲೋಕದಲ್ಲಿದ್ದ ಒಂದಿಷ್ಟು ಕಲಾವಿದರು ಶ್ರೀಧರ್ ಸಹಾಯಕ್ಕೆ ನಿಂತಿದ್ರು. ಹಲವು ತಿಂಗಳಿಂದ ಮನೆ ಬಾಡಿಗೆ ಕಟ್ಟಿರಲಿಲ್ಲ ಅಂತ ಪರಿಸ್ಥಿತಿಯಲ್ಲಿದ್ದವರು ನಿತ್ಯವೂ 10ರಿಂದ 12 ಸಾವಿರ ಹೊಂದಿಸೋದು ಅಂದರೆ ನೀವೇ ಊಹೆ ಮಾಡಿಕೊಳ್ಳಿ. ಹೀಗೆ ಸುಮಾರು 2 ತಿಂಗಳಿಂದ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸ್ತಾ ಇದ್ರು. ಆದರೆ ಈ ಹೋರಾಟದಲ್ಲಿ ಕೊನೆಗೂ ಶ್ರೀಧರ್ ಸೋತ್ ಹೋದ್ರು. ರಾತ್ರಿ 10 ಗಂಟೆಗೆ ಎಲ್ಲರನ್ನ ಬಿಟ್ಟು ಹೊರಟು ಹೋದ್ರು. ಸಾಯೋ ಕೊನೆ ಕ್ಷಣದಲ್ಲಿ ತಾಯಿ ಬಿಟ್ರೆ ಬೇರೆ ಯಾರೂ ಇರಲಿಲ್ಲ. ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿದ ಪತ್ನಿ ಇಲ್ಲ, ಮಕ್ಕಳು ಇಲ್ಲ. ಇದೇ ನೋವಲ್ಲಿ ನೊಂದು ಬೆಂದು ಜೀವ ಪ್ರಾಣ ಬಿಟ್ಟಿದೆ. ಆತ್ಮೀಯರೇ, ನಟ ಶ್ರೀಧರ್ಗೆ ಆದ ಪರಿಸ್ಥಿತಿ ಯಾರಿಗೂ ಬೇಡ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.